ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಾತಸ್ಮರಣೀಯ ಸದಾ ಸ್ಮರಣೀಯರೂ ಆದ ಬಸವಾದಿ ಶಿವಶರಣರನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ನಾಡಿನ ಶ್ರೇಷ್ಠ ಯತಿಗಳ, ಬುದ್ಧಿಜೀವಿಗಳ, ಮಹಾತ್ಮರ ಪಾದಾರವಿಂದಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸ್ತಾ ತಮ್ಮೆಲ್ಲರ ಪವಿತ್ರ ಅಂತರಾತ್ಮಕ್ಕೆ ದೀರ್ಘದಂಡ ಪ್ರಣಾಮಗಳು. ನಾವು ಈ ದಿನದ ಈ ವಿಡಿಯೋದಲ್ಲಿ ಭಗವಂತನ ಇರುವಿಕೆಯ ಸಾಕ್ಷಿಯ ಕುರಿತು ಒಂದೆರಡು ಮಾತುಗಳನ್ನು ನಾನು ಆಡ್ತಾ ಇದ್ದೀನಿ. ತಾವೆಲ್ಲ ಭಕ್ತಿ ಇಟ್ಟು ಆಲಿಸಿ ಪುಣ್ಯಾತ್ಮರೇ. ಒಂದು ಬಾರಿ ಒಬ್ಬ ಮನುಷ್ಯ ಕ್ಷೌರ ಮಾಡಿಸಿಕೊಳ್ಳುವ ಸಲುವಾಗಿ ಅಂಗಡಿಗೆ ಹೋಗ್ತಾನೆ. ಅಂಗಡಿಯಲ್ಲಿ ತುಂಬ ಗದ್ದಲವಿದ್ದುದರಿಂದ ಸ್ವಲ್ಪ ಹೊತ್ತು ಕಾಯಬೇಕಾಗ್ತದೆ. ತನ್ನ ಬಾಳ್ ಪಾಳಿ ಬಂದಾಗ ಅವನು ಕುರ್ಚಿಯಲ್ಲಿ ಹತ್ತಿ ಕುಳಿತುಕೊಂಡ. ಕ್ಷೌರಿಕ ಇವನ ಕುತ್ತಿಗೆಯ ಸುತ್ತ ಸ್ವಚ್ಛವಾದಂಥ ಒಂದು ಟೈವಲ್ಲನ್ನು ಹಾಕಿ ತನ್ನ ಕೆಲಸವನ್ನು ಆರಂಭಿಸ್ತಾನೆ. ಗಿರಾಕಿ ಪರಿಚಯನಾದ್ದರಿಂದ ಮಾತು ಪ್ರಾರಂಭ ಮಾಡ್ತಾರೆ ಇಬ್ಬರು. ಯಾವುದು ಯಾವುದೋ ವಿಷಯಗಳ ಬಗ್ಗೆ ಮಾತು ಅವರಿಬ್ಬರ ಮಧ್ಯೆ, ಒಂದಿಷ್ಟು ರಾಜಕೀಯದ ಸರ್ಕಸ್ ಬಗ್ಗೆ, ಸಿನಿಮಾಗಳ ಬಗ್ಗೆ, ಆಟಗಾರರ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ, ಹೀಗೆ ಹಲವಾರು ವಿಷಯಗಳ ಬಗ್ಗೆ ಕ್ಷೌರಿಕನ ಪ್ರವಚನ ನಡೀತದೆ. ತನ್ನ ಕತ್ತನ್ನೇ ಕ್ಷೌರಿಕನ ಕತ್ತರಿ ಹಾಗೂ ಹರಿತವಾದಂಥ ಕತ್ತಿಗೆ ನೀಡಿದ ಗಿರಾಕಿ ಪಾಪ ಏನು ಮಾಡಿಯನ ಹೇಳಿ? ಗೋನು ಹಾಕುವಂತೆಯೂ ಇಲ್ಲ, ಸುಮ್ಮನೆ ಹ್ಞೂ ಹ್ಞೂ ಅಂತ ಇದ್ದ. ಕ್ಷೌರ ಮುಗಿಸಿ ಕತ್ತಿನ ಸುತ್ತಿನ ಟವಲನ್ನು ತೆಗೆದು ಕೂದಲನ್ನು ಸರಿಯಾಗಿ ಬಾಚಿ, ಸಾರ್ ಮುಗೀತು ಏಳಿ ಎಂದ ಕ್ಷೌರಿಕ. ಮೈ ಕೈ ಝಾಡಿಸಿಕೊಂಡು ಎದ್ದು ಕೆಳಗೆ ಬಂದ ಈ ಮನುಷ್ಯ ಈ ಸೇವೆಗಾಗಿ ನೂರು ರೂಪಾಯಿಯ ನೋಟನ್ನು ಕ್ಷೌರಿಕನಿಗೆ ನೀಡ್ತಾನೆ. ಒಂದು ನಿಮಿಷ ಇರಿ ಸಾರ್, ನಮ್ಮ ಹುಡುಗರನ್ನ ಕಳಿಸಿ ಚಿಲ್ಲರೆ ತರಿಸ್ತೇನೆ ಅಂಥೇಳಿ ಒಂದು ಹುಡುಗನನ್ನು ಓಡಿಸಿದ ಕ್ಷೌರಿಕ. ಈ ಮನುಷ್ಯ ನಿರ್ವಾಹವಿಲ್ಲದೆ ಸ್ವಲ್ಪ ಹೊತ್ತು ಕಾಯಬೇಕಾಗ್ತದೆ ಚಿಲ್ಲರೆ ಬರುವವರೆಗೆ. ಆಗ ಕ್ಷೌರಿಕ ಅಂತಾನೆ, ನೀವು ಏನೇ ಹೇಳಿ ಸರ್, ದೇವರಿಲ್ಲ, ಸುಮ್ಮನೆ ಜನ ಮಾತಾಡ್ತಾರೆ, ದೇವರಿದ್ದಾನೆ, ಹಾಗೆ ಮಾಡ್ತಾನೆ ಹೀಗೆ ಮಾಡ್ತಾನೆ ಅಂತ, ದೇವರಿಲ್ಲವೇ ಇಲ್ಲ ಎಂದು ಮಾತು ಮುಂದುವರಿಸಿದ ಕ್ಷೌರಿಕ. ಅದು ಹೇಗೆ ಅಷ್ಟು ಖಚಿತವಾಗಿ ಹೇಳ್ತೀರಿ ಅಂತ ಪ್ರಶ್ನೆ ಮಾಡಿದ ಆ ವ್ಯಕ್ತಿ. ಅಲ್ಲ ಸರ್, ಅದಕ್ಕೇಕೆ ಸಾಕ್ಷಿ ಬೇಕು? ಜಗತ್ತಿನಲ್ಲಿ ಜನರನ್ನ ನೋಡಿದರೆ ಗೊತ್ತಾಗುವುದಿಲ್ಲವೇ? ನಿಜವಾಗಿಯೂ ಕರುಣಾಳವಾದಂಥ ದೇವರಿದ್ದದ್ದೇ ಆದರೆ ಈ ಲೋಕದಲ್ಲಿ ಇಷ್ಟೊಂದು ಜನರಿಗೆ ದುಃಖಗಳು ಯಾಕಿರಬೇಕು?
ಇಷ್ಟು ಜನ ರೋಗಿಗಳು ಯಾಕಿದ್ದಾರೆ? ಮಕ್ಕಳು ಅನಾಥರ ಅನಾಥರಾಕೆ ಅನಾಥರಾಗಿ ಯಾಕೆ ಇರಬೇಕು? ಜಗತ್ತಿನಲ್ಲಿ ನೋವು, ಸಾವು, ದುಃಖ, ದುಮ್ಮಾನ, ಕಷ್ಟಗಳು ಇರುವುದರ ಅರ್ಥವೇನು? ಪ್ರೀತಿಯುಳ್ಳ ದೇವರು ಇದ್ದದ್ದೇ ಆದರೆ ಹೀಗೆಲ್ಲ ಅನಾಹುತಗಳು ಆಗುವುದು ಸಾಧ್ಯವಿರಲಿಲ್ಲ. ಅದಕ್ಕೆ ನಾನು ದೇವರಿಲ್ಲ ದೇವರಿಲ್ಲ ಅಂತ ಹೇಳೋದು ಎಂದು ದೀರ್ಘ ವಿವರಣೆಯನ್ನು ನೀಡಿದ ಕ್ಷೌರಿಕ. ಈ ವ್ಯಕ್ತಿ ಒಂದು ಕ್ಷಣ ವಿಚಾರ ಮಾಡಿದ, ಆದರೆ ಏನನ್ನೂ ಹೇಳಲಿಲ್ಲ. ನಿಧಾನವಾಗಿ ಅಂಗಡಿಯಿಂದ ಹೊರಗೆ ಬರ್ತಾನೆ. ರಸ್ತೆಯಲ್ಲಿ ಹೋಗುವಾಗ ಎದುರಿಗೊಬ್ಬ ವ್ಯಕ್ತಿ ಕಂಡು ಬರ್ತಾನೆ. ಆ ವ್ಯಕ್ತಿಯನ್ನು ನೋಡ್ತಾನೆ. ಆ ವ್ಯಕ್ತಿಯ ಕೊಳಕು ಬಟ್ಟೆ, ಉದ್ದವಾದ ಜಡೆಗಟ್ಟಿದ ಕೂದಲು, ಸಿಕ್ಕಾಪಟ್ಟೆ ಹರಡಿಕೊಂಡಿದ್ದ ಉದ್ದವಾದಂಥ ಗಡ್ಡ, ಇವುಗಳನ್ನು ನೋಡಿದರೆ ಅವನೊಬ್ಬ ಭಿಕ್ಷುಕನಂತೆ ಕಾಣ್ತಾ ಇದ್ದ. ಈ ಭಿಕ್ಷುಕನನ್ನ ಕಂಡೊಡನೆ ಈ ವ್ಯಕ್ತಿಯ ತಲೆಯಲ್ಲಿ ಮಿಂಚು ಹೊಳೆದಂತಾಗ್ತದೆ. ಮರಳಿ ಕ್ಷೌರಿಕನ ಅಂಗಡಿಗೆ ಓಡಿದ. ಕ್ಷೌರಿಕನನ್ನ ಕರೆದು ಹೇಳ್ದ, ನಿನಗೊಂದು ವಿಷಯ ಗೊತ್ತೇ? ಈ ಜಗತ್ತಿನಲ್ಲಿ ಕ್ಷೌರಿಕರೇ ಇಲ್ಲ. ಅದು ಹೇಗೆ ಹೇಳುತ್ತೀರಿ? ನಾನೇ ಇದ್ದೀನಲ್ಲ, ಇದೇ ತಾನೇ ನಾನು ನಿಮಗೆ ಕ್ಷೌರ ಮಾಡಲಿಲ್ಲವೇ ಎಂದು ಆಶ್ಚರ್ಯದಿಂದ ಕೇಳಿದ. ಅದಕ್ಕೆ ಈ ವ್ಯಕ್ತಿ ಹೇಳಿದ, ನಿಜವಾಗಿಯೂ ಜಗತ್ತಿನಲ್ಲಿ ಕ್ಷೌರಿಕರಿದ್ದಿದ್ದರೆ ಅಗೋ ಆ ರಸ್ತೆಯಲ್ಲಿ ಹೋಗುತ್ತಿದ್ದಾನಲ್ಲ ಅಂಥ ಮನುಷ್ಯ ಇರ್ತಿದ್ದನೆ. ಅವನ ಜಡೆಗಟ್ಟಿದ ಕೂದಲು, ಗಂಟು ಗಂಟಾದ ಗಡ್ಡ ನೋಡಿದರೆ ತಿಳಿಯುವುದಿಲ್ಲವೇ ಜಗತ್ತಿನಲ್ಲಿ ಕ್ಷೌರಿಕರೇ ಇಲ್ಲವೆಂದು? ಛೇ, ಅವನನ್ನು ನೋಡಿ ಕ್ಷೌರಿಕರೇ ಕ್ಷೌರಿಕರೇ ಇಲ್ಲವೆನ್ನುತ್ತೀರಾ? ಅವನು ನಮ್ಮಲ್ಲಿಗೆ ಬಂದರೆ ತಾನೇ ನಾವು ಕ್ಷೌರ ಮಾಡುವುದು. ನಮ್ಮ ಕಡೆಗೆ ಬರದೇ ಇದ್ದರೆ ಕ್ಷೌರಿಕರೇ ಇಲ್ಲವೆನ್ನಲಾಗುತ್ತದೆಯೇ ಎಂದ ಕ್ಷೌರಿಕ. ಅದನ್ನೇ ನಾನು ಹೇಳುವುದು. ಭಗವಂತನಿಗೆ ಶರಣಾದರೆ ತಾನೇ ಅವನು ನಿಮ್ಮ ಯೋಗಕ್ಷೇಮವನ್ನು ನೋಡಿಕೊಳ್ಳುವುದು. ಅವನ ಬಳಿಗೇ ಹೋಗದಿದ್ದರೆ ಅವನು ಹೇಗೆ ಕಾಪಾಡಿಯಾನು ಎಂದ ಆ ವ್ಯಕ್ತಿ. ಆಗ ಕ್ಷೌರಿಕ ಸುಮ್ಮನಾದ. ಭಗವಂತನ ಅಸ್ತಿತ್ವವನ್ನೇ ಗುರುತಿಸದೆ, ಅವನಿಗೆ ಶರಣಾಗದೆ ಅವನನ್ನು ದೂರಿದರೆ ಏನು ಪ್ರಯೋಜನ? ಅವನನ್ನು ನಂಬಬೇಕು, ಗಟ್ಟಿಯಾಗಿ ನಂಬಬೇಕು. ಆಗ ನಮಗೆ ನಂಬಿಕೆಯೇ ದೇವರಾದೀತು. ಓಂ ಶಾಂತಿ.